ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಗೆಗೆ ತುಂಬ ಯೂಸ್ಫುಲ್ ಆಗುವಂತಹ ತಂಪಾದ ಒಂದು ಟೇಸ್ಟಿಯಾಗಿರ್ತಕ್ಕಂತಹ ಪಾನೀಯದ ಬಗ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಒಗ್ಗರಣೆ ಉಳಿದಿರುತ್ತಲ್ಲ, ಸೊ ಅದನ್ನು ಯಾವ ರೀತಿಯಾಗಿ ನಾವು ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ತುಂಬ ಕಲರ್ಫುಲ್ಲಾಗಿ ಮತ್ತು ಮಕ್ಕಳಿಗೆ ಇಷ್ಟಪಟ್ಟು ಕುಡಿಯುವಂತಹ ಹೆಲ್ದಿಯಾಗಿರ್ತಕ್ಕಂಥ ಪಾನೀಯವನ್ನು ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಒಗ್ಗರಣೆ ಮನೆಯಲ್ಲಿ ಮಿಕ್ಕಿರುತ್ತಲ್ವ, ಅಂದರೆ ಉಳಿದಿರುತ್ತಲ್ವ, ಅದರಿಂದ ಸಂಜೆಯ ಸ್ನ್ಯಾಕ್ಸ್ನ ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ಬಂದು ನಿಮಗೆ ರೀಚ್ ಆಗುತ್ತೆ. ಮೊದಲಿಗೆ ನಾನಿಲ್ಲಿ ಕಲರ್ಫುಲ್ ಆಗಿರ್ತಕ್ಕಂಥ ಈ ಜ್ಯೂಸ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಹೇಗೆ ಮನೇಲಿ ರೆಡಿ ಮಾಡ್ಕೋಬೋದು, ಸಿಂಪಲ್ ಆಗಿರ್ತಕ್ಕಂಥ ಮನೇಲಿ ಸಿಗುವಂತಹ ಸುಲಭ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡ್ಬಿಟ್ಟು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೋದು ಅಂದರೆ, ನೋಡಿ ಇಲ್ಲಿ ನಾನು ಸ್ಟ್ರಾಬೆರಿ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ತಂದಾಗ ಕೆಲವೊಂದು ಟೈಮ್ ಏನಾಗುತ್ತೆ, ಅಲ್ಲಲ್ಲಲ್ಲಿ ಕೆಟ್ಟೋಗ್ಬಿಟ್ಟಿರುತ್ತೆ. ಆಮೇಲೆ ಒಂದೊಂದು ಟೈಮ್ ಟೇಸ್ಟ್ ನೋಡ್ತಾರಲ್ಲ ನಾವು, ಅದು ಪ್ಯಾಕ್ ಹಾಗೆ ಕೊಡ್ತಾರಲ್ವ, ಸೊ ಅದು ಒಂದೊಂದು ಸರಿ ಹುಳಿ ಬಂದಿರುತ್ತೆ. ಅಂಥ ಟೈಮಲ್ಲಿ ನಾವು ಹೇಗೆ ಇದನ್ನು ನಾವು ಯೂಸ್ ಮಾಡ್ಕೋಬೋದಪ್ಪ ಅಂತಂದರೆ, ಸ್ವೀಟಾಗಿ ಟೇಸ್ಟಿಯಾಗಿರ್ತಕ್ಕಂಥ ಜ್ಯೂಸನ್ನು ರೆಡಿ ಮಾಡ್ಕೋಬೋದು. ಒಂದೊಂದು ಟೈಮ್ ಮಾರ್ಕೆಟಿಂದ ತಂದಾಗ ಸ್ಟ್ರಾಬೆರಿ ಏನಾಗುತ್ತೆ, ಹುಳಿ ಬಂದಿರುತ್ತೆ. ಯಾಕಂದರೆ ಅದು ಪ್ಯಾಕ್ ಹಾಗೆ ಕೊಡ್ತಾರೆ, ಸೊ ಅದನ್ನು ನಾವು ಟೇಸ್ಟ್ ಮಾಡಿ ತರೋದಕ್ಕಾಗೋದಿಲ್ಲ. ಬೇರೆ ಹಣ್ಣುಗಳನ್ನು ಕೆಲವೊಂದು ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಬರ್ತಕ್ಕಂಥ ಹಣ್ಣುಗಳನ್ನು ಟೇಸ್ಟ್ ನೋಡಿ ಅಂತ ಕೂಡ ಕೊಡ್ತಿರ್ತಾರೆ. ಇದು ಪ್ಯಾಕ್ ಆಗಿರೋದ್ರಿಂದ ನೋಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಇದನ್ನು ವೇಸ್ಟ್ ಮಾಡೋದಕ್ಕೂ ಮನಸ್ಸು ಬರೋದಿಲ್ಲ. ಆವಾಗ ನಾನು ಬೇರೆ ಹಣ್ಣುಗಳಿಂದ ಹಲ್ವ ಮಾಡೋದನ್ನು ತೋರಿಸಿದ್ದಲ್ವ, ಸೊ ಸಾಧ್ಯ ಆದರೆ ಹಲ್ವನೂ ಮಾಡ್ಕೋಬೋದು, ಇಲ್ಲ ಅಂದರೆ ಇನ್ಸ್ಟಂಟಾಗಿ ನಾವು ಜ್ಯೂಸ್ಗಳನ್ನು ಕೂಡ ರೆಡಿ ಮಾಡ್ಕೋಬೋದು. ಹೇಗೆ ಇದನ್ನು ಟೇಸ್ಟಿಯಾಗಿ ಮನೇಲೇ ನಾವು ಜ್ಯೂಸನ್ನ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಈ ಬೆರೀಸ್ಗಳು ಅಂದರೆ ಬ್ಲ್ಯಾಕ್ ಬೆರಿ, ಬ್ಲೂಬೆರ್ರಿ, ಸ್ಟ್ರಾಬೆರಿ ತುಂಬ ಬರ್ತಾವಲ್ವ, ಇವೆಲ್ಲವೂ ಬಂದುಬಿಟ್ಟು ಸ್ಕಿನ್ ಕೇರ್ಗೆ ತುಂಬ ಒಳ್ಳೆಯದು. ಯಾರೆಲ್ಲ ತುಂಬ ಚೆನ್ನಾಗಿ ಸ್ಕಿನ್ ಕೇರ್ ಮಾಡಬೇಕಂತ ಇಷ್ಟಪಡ್ತಿರಲ್ಲ ಅವ್ರಿಗೆ ಈ ಸ್ಟ್ರಾಬೆರಿ ಹಣ್ಣು ಹೇಳಿ ಮಾಡಿಸಿದ್ದು. ನೋಡಿ, ಇಲ್ಲಿ ನಾನು ಸ್ಟ್ರಾಬೆರಿ ಹಣ್ಣುಗಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬೌಲ್ ಸ್ಟ್ರಾಬೆರಿ ಹಣ್ಣನ್ನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಹಾಲು ತೊಗೊಂಡಿದ್ದೀನಿ ಮತ್ತು ಚಿಯಾ ಸೀಡನ್ನು ನೆನೆ ಹಾಕಿ ಇಟ್ಟಿದ್ದೆ. ಇದನ್ನು ಮೊದಲೇ ನೆನೆ ಹಾಕಲಿಲ್ಲ ಅಂದರೆ ನೀವು 1 ಅವರ್ ಮುಂಚೆ ನೆನೆ ಹಾಕಿದರೂ ನಡೆಯುತ್ತೆ. ನೀಟಾಗಿ ಈ ಜ್ಯೂಸ್ ಮಾಡೋದಕ್ಕೂ ಮೊದಲು ಸ್ಟ್ರಾಬೆರಿನ ಆ ಲೀಫ್ಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಹಾಲನ್ನು ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಶುಗರ್ನ ನಾನು ಸ್ವಲ್ಪ ತೊಗೊಳ್ತಾ ಇದ್ದೀನಿ ಇಲ್ಲಿ, ಹಾಗೆ ಚಿಯಾ ಸೀಡ್ ಕೂಡ ತೊಗೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನಾವು ಹೇಗೆ ಜ್ಯೂಸನ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ನೋಡಿ, ಚಿಯಾ ಸೀಡ್ ಬಂದುಬಿಟ್ಟು ಬೇಸಿಗೆ ಕಾಲಕ್ಕೆ ತುಂಬ ತಂಪುವನ್ನು ಕೊಡುವಂತಹ ಒಂದು ಗುಣ ಹೊಂದಿದೆ ಇದು. ಇದು ಚಿಕ್ಕವರಿಂದ ದೊಡ್ಡವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮೊದಲಿಗೆ ನಾನಿಲ್ಲಿ ಸ್ಟ್ರಾಬೆರಿಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜ್ಯೂಸ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಶುಗರು ಅಂದರೆ ನಾನು ಪೌಡ್ರ್ ಮಾಡ್ಕೊಳ್ದೆ ಹಂಗೆ ಡೈರೆಕ್ಟಾಗಿ ರಾ ಶುಗರ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಪೌಡ್ರ್ ಮಾಡಿ ಕೂಡ ಯೂಸ್ ಮಾಡ್ಕೋಬೋದು. ಮೊದಲಿಗೆ ನಾನು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇರೋದ್ರಿಂದ ಡೈರೆಕ್ಟಾಗಿ ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು ಹಾಕ್ಬಿಟ್ಟು ನುಣ್ಣಗೆ ಇಲ್ಲಿ ರುಬ್ಬಿದ್ದೀನಿ.
ಫುಲ್ಲು ನೋಡಿ, ನೀವು ಕಲರ್ ಕಾಣಿಸ್ತಾ ಇರ್ಬೋದು ನಿಮಗೆ. ಮಿಕ್ಸಿ ಮಾಡಿದ ನಂತರ ನಾನು ಅದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಏನನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಲ್ಲ ನಾನು. ನೀವು ಇಲ್ಲಿ ಒಂದು ಶುಗರ್ ಪೇಷಂಟ್ನವ್ರಿಗೆ ಶುಗರ್ ಬೇಡ, ನಾವು ಏನು ಮಾಡ್ಬೋದು ಅಂತ ಕೇಳಿದರೆ ಶುಗರನ್ನು ಸ್ಕಿಪ್ ಮಾಡಿ ನೀವು ಹನಿ ಹಾಕ್ಕೋಬೋದು. ಇದನ್ನು ಸೋಸಿ ಆದ ನಂತರ ಚಿಯಾ ಸೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಜ್ಯೂಸನ್ನು ಮಿಕ್ಸಿ ಮಾಡಿ ಆದಮೇಲೆ ನಾವು ಗ್ಲಾಸ್ಗೆ ಸರ್ವ್ ಮಾಡ್ಕೊಂಡಿರ್ತೀವಲ್ಲ, ಆವಾಗ ಚಿಯಾ ಸೀಡನ್ನ ಹಾಕ್ಕೋಬೇಕಾಗುತ್ತೆ. ಮಿಕ್ಸಿ ಮಾಡುವಾಗಲೇ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ, ಅದು ಅಷ್ಟು ಚೆನ್ನಾಗೂ ಬರಲ್ಲ ಟೇಸ್ಟು, ಕುಡಿಬೇಕು ಅನ್ನೋ ಫೀಲ್ ಕೂಡ ಆಗೋದಿಲ್ಲ. ಸೊ ನೋಡಿದ್ರಲ್ಲ, ತುಂಬ ಸಿಂಪಲ್ ಇದೆ. ಮನೇಲೇ ನಾವು ತುಂಬ ಟೇಸ್ಟಿಯಾಗಿರ್ತಕ್ಕಂಥ ಈ ಸ್ಟ್ರಾಬೆರಿ ಜ್ಯೂಸನ್ನ ರೆಡಿ ಮಾಡ್ಕೋಬೋದು. ಕೆಲವರು ಕೋಲ್ಡಾಗಿ ಕುಡಿಯೋದಕ್ಕೆ ಇಷ್ಟಪಟ್ಟರು ಅಂದರೆ ಜ್ಯೂಸ್ ಮಾಡಿದ ನಂತರ ನೀವು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡ್ಬೋದು. ಇಲ್ಲ ಅದಕ್ಕೂ ಮೊದಲು ಏನು ಮಾಡ್ಬೋದು ಅಂದರೆ ಸ್ಟ್ರಾಬೆರಿ ಮತ್ತು ಹಾಲನ್ನು ಫ್ರಿಜ್ಜಲ್ಲಿಟ್ಟು ಅದನ್ನು ಡೈರೆಕ್ಟಾಗಿ ಮಿಕ್ಸಿ ಮಾಡ್ಕೋಬೋದು. ಅದು ಕೂಡ ಒಂದು ಮೆಥಡ್ ಯೂಸ್ ಮಾಡ್ಬೋದು. ಇಲ್ಲ ನಾವು ಜ್ಯೂಸ್ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು, ಒಂದು ಮಿನಿಮಮ್ ಒಂದು 30 ಮಿನಿಟ್ಸ್ ಬೇಕಾದರೂ ಬೇಕಾಗುತ್ತೆ. ಸೊ ಅಷ್ಟೊತ್ತು ಬೇಡ, ನಾರ್ಮಲ್ ಕೋಲ್ಡ್ ಬೇಕು ಅಂದರೆ 10 ಮಿನಿಟ್ಸ್ ಆದರೂ ಇಟ್ಟು ಆಮೇಲೆ ನೀವು ಕುಡಿಯೋದಕ್ಕೆ ಯೂಸ್ ಮಾಡ್ಕೋಬೋದು. ಇದಾದ ನಂತರ ನಾನು ಆವಾಗಲೇ ಹೇಳಿದ್ದೆ, ಮನೆಯಲ್ಲಿ ಒಗ್ಗರಣೆ ಮಿಕ್ಕಿರುತ್ತಲ್ವ, ತಿಂಡಿಗಳನ್ನೆಲ್ಲ ಮಾಡಿ ಆದಮೇಲೆ ಸ್ವಲ್ಪ ಒಗ್ಗರಣೆ ಯಾವಾಗಾದರೂ ಉಳಿದಿರುತ್ತೆ. ಸೊ ಅದನ್ನು ನಾವು ಏನು ಹೇಗೆ ಯೂಸ್ ಮಾಡ್ಕೋಬೋದು ಸ್ನ್ಯಾಕ್ಸ್ ಆಗಿ ಅಂದರೆ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ನೋಡಿ, ಡಿಲಕ್ಸ್ ಅವಲಕ್ಕಿ ಅಂತ ಹೇಳ್ತಾರಲ್ಲ, ತುಂಬ ತೆಳು ಬರುತ್ತೆ ಇದು. ಅಂದರೆ ಈಗ ಅವಲಕ್ಕಿಯಲ್ಲೂ ಕೂಡ ಒಂದು 2-3 ಥರದ ಅವಲಕ್ಕಿ ಬರುತ್ತೆ. ತುಂಬ ಹೊತ್ತು ನೆನೆಸುವಂಥ ಅವಲಕ್ಕಿ, ಇನ್ನೊಂದು ಮಂಡಕ್ಕಿ ಥರನೇ ಸ್ವಲ್ಪ ಲೈಟಾಗಿ ನೆನೆಸಿ ಹಾಕುವಂಥ ಅವಲಕ್ಕಿ. ಅದೇ ರೀತಿ ಇದು ತುಂಬ ತೆಳುವಿರ್ತಕ್ಕಂಥ ಅವಲಕ್ಕಿ. ನಾನು ಶೇಂಗಾ ಬೀಜನ ಯಾವಾಗಲೂ ಒಗ್ಗರಣೆ ಮಾಡುವಾಗ ಮೊದಲು ಫ್ರೈ ಮಾಡಿ ತೆಕ್ಕೊಂಡಿಟ್ಕೊಂಡಿರ್ತೀನಿ. ಸೊ ಅದನ್ನು ಕೂಡ ಉಳಿಸ್ಕೊಂಡಿದ್ದೆ. ಇದು ಈ ಒಗ್ಗರಣೆಗೆ ನಾವು ಸಂಜೆ ಟೈಮ್ ಏನು ಮಾಡ್ಬೋದು ಅಂದರೆ, ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದರ ಜೊತೆಗೆ ನಾನು ಮತ್ತೆ ಕೊತ್ತಂಬರಿನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಉಪ್ಪನ್ನು ನೀವು ಬೇಕು ಅನಿಸಿದರೆ ಹಾಕಿ. ನಾನು ಒಗ್ಗರಣೆಗೆ ಆಲ್ರೆಡಿ ಉಪ್ಪನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟೇ ಹಾಕಿರ್ತೀನಿ, ಹಾಗಾಗಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಆ ಒಗ್ಗರಣೆಗೆ ಕೊಬ್ಬರಿ ಮತ್ತು ಕೊತ್ತಂಬರಿ ಹಾಕಿದ ಮೇಲೆ ಕಲರ್ ಈ ಥರ ಆಯಿತು. ಇದಕ್ಕೆ ಇವಾಗ ಏನು ಮಾಡ್ತಾಯಿದ್ದೀನಿ, ಈ ಡಿಲಕ್ಸ್ ಅವಲಕ್ಕಿನ ಅಂದರೆ ತೆಳು ಪೇಪರ್ ಅವಲಕ್ಕಿ ಅಂತ ಏನು ಕರೀತಾರಲ್ಲ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯೂಶಲಿ ಪೇಪರ್ ಅವಲಕ್ಕಿಯಿಂದ ಶೇಂಗಾ ಕೊಬ್ಬರಿ ಎಲ್ಲ ಕರೆದು ಫ್ರೈ ಮಾಡಿ ಅಚ್ಚ ಅವಲಕ್ಕಿ ಅಂತ ಮಾಡ್ತಾರಲ್ವ, ಅದನ್ನು ಕೂಡ ಓಕೆ, ಬಟ್ ಇದು ತುಂಬ ಟೇಸ್ಟ್ ಕೊಡುತ್ತೆ. ಇನ್ಸ್ಟಂಟಾಗಿ ಕೂಡ ಮಾಡ್ಕೋಬೋದು, ಇಲ್ಲಿ ಯಾವುದೇ ರೀತಿ ಶ್ರಮನೂ ಬರೋದಿಲ್ಲ. ಇದನ್ನು ನೀವು ಬೇಕು ಅಂದರೆ ಸ್ನ್ಯಾಕ್ಸ್ ಆಗಿ ಎಲ್ರಿಗೂ ಬೇಕು ಅಂದರೆ ಸಪ್ರೇಟ್ ಒಗ್ಗರಣೆ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮನೇಲಿ ತಿಂಡಿ ಮಾಡಿ ಉಳಿದಿರ್ತಕ್ಕಂಥ ಒಗ್ಗರಣೆಯಿಂದ ಈ ರೀತಿ ರೆಸಿಪಿನ ಮಾಡ್ತಾಯಿದ್ದೀನಿ. ಇನ್ಸ್ಟಂಟಾಗಿ ಮಕ್ಕಳು ಸಡನ್ನಾಗಿ ಏನಾದರೂ ತಿನ್ನೋದಕ್ಕೆ ಬೇಕು ಅಂತ ಕೇಳಿದಾಗ ಒಗ್ಗರಣೆ ಎತ್ತಿಟ್ಕೊಂಡಿರ್ತೀವಿ ನಾವು, ಸ್ವಲ್ಪ ಉಳಿದಿರುತ್ತೆ ಅಂತೇಳಿ. ಆ ಒಗ್ಗರಣೆನ ಈ ಅವಲಕ್ಕಿಗೆ ಹಚ್ಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಇರೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ. ಹಸಿ ಕೊಬ್ಬರಿ ಇದೆಲ್ಲ ಹಾಕಿದ್ದೀವಿ. ಟೇಸ್ಟ್ ಮಾತ್ರ ಮತ್ತೆ ತಿನ್ನಬೇಕು ಅಂತ ಪದೇ ಪದೇ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ನಾವು ನೆನೆಸೋದಿಲ್ಲ, ಆ ಒಗ್ಗರಣೆಯಲ್ಲೇ ಇದು ಅವಲಕ್ಕಿ ಏನಾಗ್ಬಿಡುತ್ತೆ, ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಎಣ್ಣೆ ಬೇರೆ ಎಲ್ಲ ಮಸಾಲೆ ಪದಾರ್ಥ ಎಲ್ಲ ಹೀರ್ಕೊಳ್ಳೋದ್ರಿಂದ. ಹಚ್ಚಿ ಒಂದು 5 ಮಿನಿಟ್ಸ್ ಬಿಟ್ಟು ಆದಮೇಲೆ ನೀವು ತಿನ್ನೋದಕ್ಕೆ ಬಳಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ಅವಲಕ್ಕಿ ಮಕ್ಕಳಿಗೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಬೆಳವಣಿಗೆಗೆ ಒಳ್ಳೆಯದು ಅಂತ ಹೇಳ್ತಾರಲ್ವ. ಒಂದೇ ಥರ ತಿಂಡಿಗಳನ್ನು ಮಾಡಿ ಬೋರ್ ಅನಿಸಿತ್ತು ಮಕ್ಕಳಿಗೆ ತಿನ್ನೋದಕ್ಕೆ ಅಂದರೆ ಈ ರೀತಿ ಕೂಡ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ. I hope ಈ ಎರಡೂ ರೆಸಿಪಿಗಳು ಕೂಡ ಜ್ಯೂಸ್ ಮತ್ತು ಉಳಿದಿರ್ತಕ್ಕಂಥ ಒಗ್ಗರಣೆಯಲ್ಲಿ ಸ್ನ್ಯಾಕ್ಸ್ನ ಹೇಗೆ ರೆಡಿ ಮಾಡ್ಕೋಬೋದು, ಈ ಎರಡೂ ರೆಸಿಪಿಗಳು ಕೂಡ ನಿಮಗೆ ಇಷ್ಟ ಆಗಿದೆ. ಟಿಪ್ಸ್ ಕೂಡ ಈ ಲಾಸ್ಟಿನ ಒಗ್ಗರಣೆ ಟಿಪ್ಸ್ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಮನೇಲಿ ಟೇಸ್ಟ್ ನೋಡಿ ಏನಂದ್ರು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ರೀತಿಯ ವೀಡಿಯೋಸ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಇದೇ ರೀತಿಯ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.